ಸಾರ್ವಜನಿಕರು, ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಮೊದಲಿಂದಾನು ಅಧಿಕಾರ ಪಕ್ಷದಲ್ಲಿ ಯಾರು ಇರ್ತಾರೆ ಅವ್ರಿಗೆ ಭಯ ಪಡ್ತಕ್ಕಂಥ ವಾತಾವರಣವನ್ನು ಅಲ್ಲಿ ನಿರ್ಮಿಸಿದ್ದಾರೆ. ಹಾಗಾಗಿ ಸಾರ್ವಜನಿಕರು ನಮ್ಗೆ ಯಾರ್ಯಾರು ಬರ್ತೀರಿ ಅಂತೇಳಿ ನಿನ್ನೆ ಮೊನ್ನೆ ಎಲ್ಲ ನಮ್ಮ ಜೊತೆ ತನಕ ಇದ್ದರು ಅಂಥವ್ರಿಗೆ ದುಡ್ಡು ಸೇರಿಸ್ಬಿಟ್ಟು ರಾತ್ರೋರಾತ್ರಿ ಮತ್ತು ಬೆಳಗ್ಗೆ ಅವ್ರನ್ನ ಭಯಪಡಿಸಿ ನಿಮಗೆ ಮನೆ ಕೊಡಲ್ಲ, ನಿಮ್ಮ ಮನೆ ಮುಂದೆ ಕ್ಲೀನ್ ಮಾಡಿಸಲ್ಲ, ಚರಂಡಿ ಕ್ಲೀನ್ ಮಾಡಿಸಲ್ಲ, ಎಲ್ಲ ಗಲೀಜಾಗ್ಬಿಡುತ್ತೆ, ನಿಮ್ಮ ವಾತಾವರಣ ಹದಗೆಡುತ್ತೆ, ಈ ಥರ ಏನು ಭಯಪಡಿಸಿ ಅವ್ರನ್ನ ಬರ್ದಿರ ಮಾಡಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಿದರು. ಹಾಗಾಗಿ ಸಾರ್ವಜನಿಕರು ಭಯಪಟ್ಟು ಬಂದಿಲ್ಲ ಅನೇಕ ಜನ.
ಮುಂದಿನ ನಡೆ ಏನು ನಿಮ್ಮದು?
ನಮ್ಮ ಮುಂದಿನ ನಡೆ ಜನಸಾಮಾನ್ಯರ ಜೊತೆ, ನಮ್ಮ ಜೀವನ ಎಲ್ಲ ಜನಸಾಮಾನ್ಯರಿಗೆ, ಸಮಾಜಕ್ಕೆ ಅಂಕಿತ. ನಾನು ಸಂಪಾದನೆ ಮಾಡುವ ಪ್ರತಿಯೊಂದು ರೂಪಾಯಿ ಕೂಡ ಜನಸಾಮಾನ್ಯರಿಗೆ, ಈ ಸಮಾಜಕ್ಕೆ ಖರ್ಚು ಮಾಡ್ತೀನಿ. ಈ ಸಮಾಜವನ್ನು ಒಳ್ಳೆಯ ಕಡೆ ಕರ್ಕೊಂಡು ಹೋಗ್ತೀನಿ. ಮುಂದಕ್ಕೂ ಇರ್ತೀನಿ, ಇವತ್ತು ಮಾಡ್ತೀನಿ, ನಾಳೆನೂ ಇರ್ತೀನಿ. ನನ್ನ ಒಂದೇ ಒಂದು ದೃಷ್ಟಿಕೋನ ಏನು ಅಂತಂದರೆ, ಮುಂದಿನ ಜನ್ರೇಷನ್ಸ್ ಚೆನ್ನಾಗಿರಬೇಕು, ಸರ್ಕಾರದ ಹಣ ದುರುಪಯೋಗ ಪಡಿಸ್ಕೋಬಾರ್ದು. ಅದೇ ನನ್ನ ಆಲೋಚನೆ, ಮುಂದಿನ ನಡೆ.
ಈಗ ಸರ್ಕಾರದ ಹಣ ಯಾವ ರೀತಿ ದುರುಪಯೋಗ ಆಗಿದೆ ಸರ್ ಅಲ್ಲಿ?
ಕಡದನಮರಿ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದ ಹಣ ಅನೇಕ ಕಾಮಗಾರಿಗಳು ಮಾಡದೆ ದುಡ್ಡು ಕ್ಲೈಮ್ ಆಗಿದೆ. ಒಂದು ಬಿಲ್ ಮಾಡ್ತಾರೆ, ಸಪೋಸ್ ಪೆದ್ದವಂಕ ಅಂತ ಒಂದು ಬಿಲ್ ಮಾಡ್ತಾರೆ, ಏನು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಒಂದು ಬಿಲ್ ಮಾಡ್ತಾರೆ, ಅದನ್ನು ZP, TPS, MLA ಕೊಟ್ಟ ಎಲ್ಲದರಲ್ಲೂ ಬಿಲ್ ಮಾಡ್ತಾರೆ. ನರೇಗಾ ಯೋಜನೆಯಲ್ಲೇ ಕೂಡ ಹೆಸರು ಚೇಂಜ್ ಮಾಡಿ 2 ಬಿಲ್ ಮಾಡ್ತಾರೆ, ಈ ಥರ ಮಾಡ್ತಾರೆ. ಅದಾದಮೇಲೆ ಮಾಡಿರ್ತಕ್ಕಂಥ ಒಂದು ಕೆಲಸನೂ ಕೂಡ ನೆಟ್ಟಗಿರಲ್ಲ, ಎಲ್ಲನೂ ಕಲ್ಪೆ ಕಾಮಗಾರಿಗಳೇ. ಆಮೇಲೆ PWD ಇಲಾಖೆಯವರು ಇತ್ತೀಚಿನ ದಿನಗಳಲ್ಲಿ ಬಟ್ಲಹಳ್ಳಿ ಕ್ರಾಸ್ನಿಂದ ಆಂಧ್ರ ಬಾರ್ಡರ್ ತನಕ ಒಂದು ರಸ್ತೆ ಹಾಕಿದ್ದಾರೆ. 9 ಕೋಟಿ 80 ಲಕ್ಷ ಟೆಂಡರ್ ಆಗಿರ್ತಕ್ಕಂಥ ಸರ್ಕಾರದಿಂದ ರಿಲೀಸ್ ಆಗ್ತಾ ಇರ್ತಕ್ಕಂಥ ಅಮೌಂಟು, ಅದರ ಗುಣಮಟ್ಟ ಚೆನ್ನಾಗಿಲ್ಲ. ಯಾವ್ಯಾವ ರೀತಿ ಅಂತಂದರೆ, ಸ್ವಮಕಪಲ್ಲಿಯಲ್ಲಿ ಸಿಮೆಂಟ್ ರಸ್ತೆ ಆಗಬೇಕಿತ್ತು, ಅಕ್ಕಪಕ್ಕ ಚರಂಡಿ ರಸ್ತೆ ಚರಂಡಿ ಆಗಬೇಕಿತ್ತು. ಸಮಕಪಲ್ಲಿಯಲ್ಲಿ ಆ ರೋಡನ್ನ ಟಚ್ಚೇ ಮಾಡಿಲ್ಲ, ಅದ್ರ ಗುಣಮಟ್ಟ ಏನೋ ಹಳೇದು ಚೆನ್ನಾಗಿದೆ ಅಂತೇಳಿ ಅದನ್ನು ಟಚ್ ಮಾಡಿಲ್ಲ. ಸರಿಸುಮಾರು 2 ಕಿಲೋಮೀಟ್ರು ಹಳೆ ರಸ್ತೆಯನ್ನು ಏನೂ ಮಾಡಿಲ್ಲ. ಅದಾದಮೇಲೆ ಕಡದನಮರಿಯಲ್ಲಿ ಸಿಮೆಂಟ್ ರೋಡು 300 ಮೀಟ್ರ್ ಹಾಕಿದ್ದಾರೆ ಪಂಚಾಯತ್ ಆಫೀಸ್ ತನಕ. ಈ ಕಡೆ ಏನು ನಮ್ಮ ನವೋದಯ ಶಾಲೆ ಇದೆ, ಆ ಕಡೆ ಅಕ್ಕಪಕ್ಕ ಸಿಮೆಂಟ್ ರಸ್ತೆ, ಏನು ಸಿಮೆಂಟ್ ಚರಂಡಿ.
ಡ್ರೈನೇಜ್ ಮಾಡಿಲ್ಲ. ಒಂದು ಕಡೆ ಪಂಚಾಯಿತಿ ಕಡೆ ಮಾಡಿದ್ದಾರೆ, ಬಟ್ ನವೋದಯ ಸ್ಕೂಲ್ ಕಡೆ ಮಾಡಿಲ್ಲ ಡ್ರೈನೇಜ್, ಅದು ಮಾಡಬೇಕಿತ್ತು. ಅದೇ ರೀತಿ ಅಂಕಾಲ್ ಮುಡುಗಲ್ಲೂ ಕೂಡ 300 ಮೀಟ್ರಿಂದ ಹೆಚ್ಚು ಕಡಿಮೆ 500 ಮೀಟ್ರ್ ತನಕ ಸಿಮೆಂಟ್ ರಸ್ತೆ ಆಗಬೇಕಿತ್ತು. ಊರುಗಳಲ್ಲಿ ಸಿಮೆಂಟ್ ರಸ್ತೆ ಹಾಕಿಲ್ಲ. 300 ಮೀಟ್ರ್ ಕೂಡ ಕನಿಷ್ಠ ಅಂದರೆ 150 ಮೀಟ್ರ್ ಹಾಕಿರ್ತಾರೆ. ಮತ್ತು ಅಕ್ಕಪಕ್ಕ ಇರ್ತಕ್ಕಂಥ ರಿವಿಟ್ಮೆಂಟನ್ನು ಕಿತ್ತಾಕಿದ್ದಾರೆ. ರಿವಿಟ್ಮೆಂಟ್ ಏನು ಇವರು ಚೆನ್ನಾಗಿ ಮಾಡಬೇಕಿತ್ತು, ಸರಿಪಡಿಸಬೇಕಿತ್ತು, ಅದನ್ನು ಕಿತ್ತಾಕಿದ್ದಾರೆ. ಚರಂಡಿಗಳು ಜನರ ರೈತರ ಜನಸಾಮಾನ್ಯರ ಜಮೀನೊಳಗಡೆ ನುಗ್ಗತಕ್ಕಂಥ ಕೆಲಸಗಳನ್ನ ಮಾಡಿದ್ದಾರೆ. ಆ ಸಿಮೆಂಟ್ ರಸ್ತೆಯಲ್ಲಿ ಯಾವುದೇ ರೀತಿಯ ಐರನ್ ಬಳಸಿಲ್ಲ, ಸ್ಟೀಲ್ ಬಳಸಿಲ್ಲ, ಅದಕ್ಕೆ ಗುಣಮಟ್ಟ ಇಲ್ಲ. ಆ ಟಾರು ಕೂಡ ಡಾಂಬರೀಕರಣ ಮಾಡಿರ್ತಕ್ಕಂಥ ರಸ್ತೆ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಸರ್ಕಾರ ರಿವಿಟ್ಮೆಂಟ್ ಕಟ್ಟಬೇಕು, ರೋಡ್ ಸೈಡು. ಅದಾದಮೇಲೆ 2 ಬಾವಿಗಳಿದ್ದಾವೆ ಅಂಕಾಲ್ ಮುಡುಗ ಗ್ರಾಮದ ಹತ್ರ. ಆ ಬಾವಿಗಳಿಗೆ ಸ್ಟೀಲ್ ಬ್ಯಾರಿಕೇಡ್ನ ಅಪ್ಲೈ ಮಾಡಬೇಕು, ಯಾಕಂದರೆ ಇಲ್ಲ ಅಂದರೆ ಬಿದ್ದೋಗ್ತಾರೆ ಯಾರಾದ್ರು ವಾಹನಗಳು ಆ ಬಾವಿಗಳೊಳಗಡೆ. ಅಂಥದ್ದನ್ನು ಏನೂ ಮಾಡಿಲ್ಲ. 9 ಕೋಟಿ 80 ಲಕ್ಷ ಕ್ಲೈಮ್ ಮಾಡಿರ್ತಕ್ಕಂಥ ರಸ್ತೆ ಕೇವಲ 1.5 ಕೋಟಿಯಲ್ಲಿ ಕೆಲಸವನ್ನು ಮಾಡಿ ಮಿಕ್ಕಿದ್ದು 7.5 ಕೋಟಿಯಷ್ಟು ಸರ್ಕಾರಕ್ಕೆ 3 ಪಂಗನಾಮ ಹಾಕಿರ್ತಾರೆ. PWD ಅಧಿಕಾರಿಗಳು, ಪಂಚಾಯಿತಿ ಅಧಿಕಾರಿಗಳು ಸೇರಿಕೊಂಡು ಗೋಲ್ಮಾಲ್ ಮಾಡ್ತಾರೆ ಸರ್ಕಾರ, ನಮ್ಮ ಸರ್ಕಾರವನ್ನು ಹಣವನ್ನು ದುರುಪಯೋಗ ಪಡಿಸ್ತಾ ಇದ್ದಾರೆ. ಒಂದು ಕಾಮಗಾರಿನೂ ಕರೆಕ್ಟಾಗಿ ಮಾಡದೆ ವಿವಿಧ ಯೋಜನೆಗಳಡಿ ಬಿಲ್ಲುಗಳನ್ನ ಮಾಡ್ಕೊಂಡು ತಿಂದಾಕ್ತಾ ಇದ್ದಾರೆ. ಇದಕ್ಕೆ ಅಲ್ಲಿ ಕೆಲವೊಂದು ಏನು ಲೋಕಲಲ್ಲಿರ್ತಕ್ಕಂಥ ರಾಜಕೀಯ ನಾಯಕರ ಸಪೋರ್ಟ್ ಇಟ್ಕೊಂಡು ಎಲ್ಲರೂ ಒಗ್ಗೂಡಿ ಅಧಿಕಾರಿಗಳು, PWD ಅಧಿಕಾರಿಗಳು ಮತ್ತು ಪಂಚಾಯಿತಿ ಅಧಿಕಾರಿಗಳು ಸೇರಿ GPSಗಳನ್ನ ಸರ್ಕಾರದಿಂದ GPSಗಳು ಮಾಡಬೇಕು. ಅದನ್ನು ಏನೇನು ಮಾಡ್ತಾರೋ ಗೊತ್ತಿಲ್ಲ, GPSಗಳು ಯಾವ ಥರ ಫೇಕ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಹೆಸರುಗಳು ಬದಲಾಯಿಸೋದು ವಿವಿಧ ಕೋಟಾಗಳಡಿ, MLA quota, MP quota, TPS quota, ZP quota, Panchayat Raj ಇಲಾಖೆ ಮತ್ತು ಮಹಾತ್ಮ ಗಾಂಧಿ ನರೇಗಾ ಯೋಜನೆ, ಎಲ್ಲ ಯೋಜನೆಗಳಲ್ಲೂ ಬಿಲ್ ಮಾಡಿ ಸರ್ಕಾರದ ಹಣವನ್ನು ದೋಚ್ಕೊತಾ ಇದ್ದಾರೆ. ಅಭಿವೃದ್ಧಿ ಆಗ್ತಾ ಇಲ್ಲ. ಹಾಗಾಗಿ ನಾನು ಎಲ್ಲ ಮಾಧ್ಯಮದವ್ರಿಗೂ ಜನಸಾಮಾನ್ಯರಿಗೂ ಮನವಿ ಮಾಡೋದಿಷ್ಟೇ, ದಯವಿಟ್ಟು ನಾವು ಪ್ರಶ್ನೆ ಮಾಡಲಿಲ್ಲ ಅಂತಂದರೆ ಮುಂದಿನ ಭವಿಷ್ಯತ್ತು ಚೆನ್ನಾಗಿರೋದಿಲ್ಲ, ಮುಂದಿನ ಭವಿಷ್ಯತ್ತು ಹಾಳಾಗುತ್ತೆ. 100 ವರ್ಷಗಳಾದರೂ, ಈಗ 77 ವರ್ಷ ಆಗಿದೆ ಸ್ವತಂತ್ರ ಬಂದು, ದೇಶ ಇನ್ನೂ ಅಭಿವೃದ್ಧಿ ಆಗಿಲ್ಲ. ಈ ಥರದ ಚಟುವಟಿಕೆಗಳು ಇನ್ನೂ ಮುಂದುವರೆದ್ರೆ ಇನ್ನೂ 77 ವರ್ಷ ಆದರೂ ಕೂಡ ದೇಶ ಅಭಿವೃದ್ಧಿ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ಸಾರ್ವಜನಿಕರು ಮತ್ತು ಅಲ್ಲಿರ್ತಕ್ಕಂಥ ಜನಸಾಮಾನ್ಯರು, ರೈತಾಪಿ ವರ್ಗದವರು, ಓದ್ಕೊಂಡಿರ್ತಕ್ಕಂಥ ಬುದ್ಧಿಜೀವಿಗಳು ದಯವಿಟ್ಟು ಪ್ರಶ್ನೆ ಮಾಡೋಣ, ನಮ್ಮ ಜೊತೆ ಒಗ್ಗೂಡಿ. ನಾವು ಮಾಡ್ತಾ ಇರ್ತಕ್ಕಂಥದ್ದು ಸಮಾಜಕ್ಕೆ ಒಳ್ಳೆ ಕೆಲಸಗಳು, ನಮ್ಮ ಜೊತೆ ಕೈ ಜೋಡಿಸಿ ಈ ಪ್ರಪಂಚವನ್ನು, ಈ ದೇಶವನ್ನು, ನಮ್ಮ ಭಾರತ ದೇಶವನ್ನು ಅಭಿವೃದ್ಧಿ ಕಡೆ ಕರ್ಕೊಂಡೋಗೋಣ. ಜೈ ಶ್ರೀರಾಮ್.